Good morning. ಎಲ್ಲರೂ ಹೇಗಿದ್ದೀರಾ? Hope you all good. Welcome back to my YouTube channel. So ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರೋದು ನಾನು ಬಂದು ಮಧ್ಯಾಹ್ನ ಅಲ್ಲಿ ಹೋಗ್ಬಿಟ್ಟಿದೆ. ಆಲ್ರೆಡಿ ಟೈಮ್ ಬಂದು ಒಂದು ಗಂಟೆ. ಸೊ ಇವತ್ತು ಬೇಬಿಗೆ ರಜಾ ಇದ್ದಿದ್ದರಿಂದ ಸ್ವಲ್ಪ ಲೇಟಾಗಿ ಎದ್ವಿ, ತಿಂಡಿ ಕೂಡ ಲೇಟಾಗಾಯಿತು. ಅಂದರೆ ಡುಮ್ಮುಗೆ ಬೆಳಗ್ಗೆನೆ ಟಿಫನ್ ಮಾಡಬೇಕಿತ್ತಲ್ಲ, ಸೊ ಕಡುಬು ಮತ್ತು ಖಾರ ಚಟ್ನಿ ಮಾಡುತ್ತೆ. ಸೊ ಅವರು ಸಿಕ್ಸ್ ಓ ಕ್ಲಾಕಿಗೆ ಡ್ಯೂಟಿಗೆ ಹೋದರು. ಎನಿವೇಸ್ ಬೇಬಿಗೆ ರಜಾ ಇತ್ತು ಅಂತೇಳಿ ಟಿಫನ್ ಎಲ್ಲ ಮಾಡಿಕೊಟ್ಬಿಟ್ಟು ಮತ್ತೆ ಹೋಗಿ ಮಲ್ಕೊಂಡಿದ್ದೆ. ಸೊ ಲೇಟಾಗಿ ಎದ್ವಿ, ತಿಂಡಿ ಕೂಡ ಆಯಿತು. ಇವಾಗ ಅಡುಗೆ ಮಾಡಬೇಕಿತ್ತು, ಆ್ಯಕ್ಚುಲಿ ಸಾಂಬಾರು ಇರಲಿಲ್ಲ. ಸೊ ಆಂಟಿ ನುಗ್ಗೆ ಸೊಪ್ಪು ಕೊಟ್ಟಿದ್ರಲ್ಲ, ಅದ್ರದ್ದು ಬಸ್ ಸಾಂಬಾರು ಮಾಡಿದ್ದೀನಿ. ಸೊ ಇವಾಗ ತಾನೇ ಸಾಂಬಾರು ಕೂಡ ಆಯಿತು. ಆ್ಯಂಡ್ ಇನ್ನೊಂದೇನೆಂದರೆ, ಹಾಂ, ಇಲ್ಲಿ ಬಸ್ಸಾರು ಮಾಡಿದ್ದೀನಿ. ಇದು ಪಲ್ಯ. ಇಲ್ಲೇ ಪಕ್ಕದ ಸ್ಟ್ರೀಟಿಗೆ ಹೋಗಿದ್ದೆ. ಸೊ ಆವಾಗ ಈ ಥರದ್ದು ಸ್ಟಾರ್ ನಲ್ಲಿಕಾಯಿ ಬರುತ್ತಲ್ಲ, ಆ ಥರದ್ದಿತ್ತು, ತುಂಬ ಇತ್ತು. ಎಷ್ಟೊಂದು ಬಿಟ್ಟಿದೆ ಅಂದರೆ ಮರನೇ ಬಿದೋಗೋ ಥರ ಬಿಟ್ಬಿಟ್ಟಿದೆ. ಸೊ ಇದನ್ನು ಡುಮ್ಮು ಕಿತ್ಕೊಟ್ಟಿದ್ರು ನನಗೆ, ಸ್ವಲ್ಪ ಉಪ್ಪಿನಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಆ್ಯಕ್ಚುಲಿ ಇನ್ನೊಂದು ಬೆಟ್ಟದ ನಲ್ಲಿಕಾಯಿ ಅಂತ ಬರುತ್ತೆ, ಅದು ಕೂಡ ಒಳ್ಳೇದು ಮತ್ತು ಚೆನ್ನಾಗಿರುತ್ತೆ ಇದ್ರಕ್ಕಿಂತ. ಬಟ್ ಅದು ಇದು ನನಗೆ ಸಖತ್ ಇಷ್ಟ, ಆ ನಲ್ಲಿಕಾಯಿ ಬಂದು ಡುಮ್ಮುಗೆ ಸಖತ್ ಇಷ್ಟ. ಸೊ ಈ ನಲ್ಲಿಕಾಯಿ ಇತ್ತಲ್ಲ, ಸೊ ಉಪ್ಪಿನಕಾಯಿ ಹಾಕೋಣ ನೋಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಇಷ್ಟು ತಗೊಬಂದಿದ್ದೀನಿ. ಇದನ್ನ ಇವಾಗ ನಾನು ಉಪ್ಪಾಕಿ ನೆನೆಸಿಟ್ಟಿದ್ದೆ ಮೊ ನಿನ್ನೆ. ಸೊ ಇವತ್ತು ಈಗ ಉಪ್ಪಿನಕಾಯಿ ಹಾಕಬೇಕು. ಸಾಂಬಾರೆಲ್ಲ ಮಾಡಿ ಮನೆ ಮಾತ್ರ ಏನೂ ಕ್ಲೀನ್ ಮಾಡ್ಕೊಂಡಿಲ್ಲ. ನೋಡ್ತಿರ್ಬೋದು, ಪಾತ್ರೆ ಆಗಿರ್ಬೋದು ಎಲ್ಲ ಹಂಗೆ ಬಿದ್ದಿದೆ. ಬೇಬಿ ಏನೋ ನನಗೆ ಹೆಲ್ಪ್ ಮಾಡ್ತೀನಿ ಅಂತ, ಕಸ ಗುಡಿಸ್ತೀನಿ ಅಂತ ಎಲ್ಲ ಹೇಳಿ, ಇಲ್ಲಿ ನೋಡಿ ಇಲ್ಲಿ ಎಲ್ಲ ಅರ್ಧಂಬರ್ಧ ಹೆಂಗ್ ಬೇಕು ಹಂಗೆ ಮಾಡಿ ಬಿಸಾಕಿ ಹೋಗಿದ್ದಾಳೆ. ಆ, ಇವಾಗ ಉಪ್ಪಿನಕಾಯಿ ಹಾಕಕ್ಕೆ ಅಂತ ನಾನು ಯಾವಾಗಲೂ ಖಾರ ಪುಡಿ ಯೂಸ್ ಮಾಡಲ್ಲ, ಮೆಣಸಿನ್ಕಾಯಿ, ಇದು ಖಾರದ ಮೆಣಸಿನ್ಕಾಯಿ, ಹಾಗೆ ಕಲರ್ ಕೂಡ ಬರುತ್ತೆ ಇದು. ಇದನ್ನ ಪುಡಿ ಮಾಡ್ಕೋಬೇಕು ಇವಾಗ. ಆಲ್ರೆಡಿ ಅಂದ್ರೆ ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ಗರಂ ಗರಂ ಅಂತ ಇದೆ, ಅಂದ್ರೆ ಮೆತ್ತಗೇನು ಆಗಿಲ್ಲ. ಹಾಗೆ ನೆನ್ಸಿಟ್ಟಿದ್ನಲ್ಲ, ಅವಾಗ ಹುಳಿ ಇರುತ್ತಲ್ಲ, ಅದನ್ನ ಈ ಬಾಕ್ಸಿಗೆ ಹಂಗೆ ತೆಗ್ದಿಟ್ಕೊಂಡಿದ್ದೀನಿ. ಇವಾಗ ಇದನ್ನ ಪುಡಿ ಮಾಡಬೇಕು. ಅದ್ರ ಜೊತೆಗೆ ಇಲ್ಲಿ ಜೀರಿಗೆ, ಮೆಣಸು, ಸಾಸಿವೆ, ಮೆಂತ್ಯ ಇದಿಷ್ಟನ್ನು ನೀಟಾಗಿ ಹುರಿದು ಎತ್ತಿಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಬೆಳ್ಳುಳ್ಳಿ ಮತ್ತು ಹಿಂಗು, ಇದಿಷ್ಟು ಉಪ್ಪಿನಕಾಯಿ ಹಾಕೋದು. ಸೊ ಹಾಕಾದ್ಮೇಲೆ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಹಾಗೆ ಇವತ್ತಿನ ದಿನ ಹೇಗಿರುತ್ತೆ ಅಂತ ಕೂಡ ತೋರಿಸ್ತೀನಿ ಬನ್ನಿ. ಸೊ ಫೈನಲಿ ಉಪ್ಪಿನಕಾಯಿ ಕೂಡ ರೆಡಿ ಆಯಿತು. ಆ್ಯಕ್ಚುಲಿ ಬೇರೆ ಬಾಕ್ಸಿಗೆ ಹಾಕಿಡ್ಬೇಕು, ಯಾಕೆಂದರೆ ಇದು ಸ್ಟೀಲ್ ಪಾತ್ರೆ ಅಲ್ವಾ, ಹಂಗಾಗಿ. ಇದ್ರದ್ದು ರಸ ಏನು ತೆಗ್ದಿಟ್ಕೊಂಡಿದ್ನಲ್ಲ ಅದು ಹುಳಿ ಇತ್ತು, ಹಂಗಾಗಿ ಅದನ್ನು ಇದ್ರೆ ಏನಾಗಲ್ಲ ಅಂತ ಹೇಳಿ ನಾನೇನು ನೀರು ಹಾಕಿರ್ಲಿಲ್ಲ. ಅದು ಉಪ್ಪಾಕಿ ನೆನೆಸಿಟ್ಟಿದ್ನಲ್ಲ, ಅದು ರಸ ಬಿಟ್ಟಿದ್ದು ನೀರು, ಹಾಗಾಗಿ ಅದನ್ನು ಸ್ವಲ್ಪ ಹಾಕಿದ್ದೀನಿ. ಮತ್ತೆ ಒಗ್ಗರಣೆ ಕೂಡ ಹಾಕಾಯ್ತು. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕಿದ್ದೀನಿ. ಆಮೇಲೆ ಹಿಂಗು, ಇದಿಷ್ಟನ್ನು ಎಣ್ಣೆನ ನೀಟಾಗಿ ಕಾಯಿಸಿ ಸಾಸಿವೆ ಸಿಡ್ದಾದ್ಮೇಲೆ ಅದಕ್ಕೆ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಹಿಂಗೆ ಹಾಕಿ ಅದು ತಣ್ಣಗೆ ಆದಮೇಲೆ ಇದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪು ಕೂಡ ಕಡಿಮೆ ಇತ್ತು ಅಂತ ಹೇಳಿ ಉಪ್ಪು ಹಾಕಿದ್ದೀನಿ. ಉಪ್ಪು ಜಾಸ್ತಿನೇ ಹಾಕಿದ್ರೆ ಒಳ್ಳೆಯದು, ಯಾಕೆಂದರೆ ಉಪ್ಪಿನಕಾಯಿ ಬೇಗ ಕೆಡಲ್ಲ. ಹಂಗಾಗಿ ಉಪ್ಪು ಎಷ್ಟಿರುತ್ತೆ ಅಷ್ಟು ಕೂಡ ಉಪ್ಪಿನಕಾಯಿ ಕೂಡ ಬಾಳಿಕೆ ಬರುತ್ತೆ ಮತ್ತು ಚೆನ್ನಾಗಿ ಕೂಡ ಇರುತ್ತೆ, ಹಾಳಾಗಲ್ಲ ಬೇಗ. ಸೊ ಈಗ ಫೈನಲಿ ಉಪ್ಪಿನಕಾಯಿ ರೆಡಿ ಆಗಿದೆ. ಬಾಯಲ್ಲಿ ನೀರು ಬರ್ತಿತ್ತಲ್ಲ ನೋಡೋಕ್ಕೆ.
ಸೊ ಇವತ್ತು ಎದ್ದಿದ್ದು ಲೇಟ್ ಆಗಿರೋದ್ರಿಂದ ಕೆಲಸ ಕೂಡ ಲೇಟ್ ಆಯಿತು, ಊಟ ಕೂಡ ಲೇಟ್ ಆಯಿತು. ಇವಾಗ ಟೈಮ್ ನೋಡ್ತಿರ್ಬೋದು ನಾಲ್ಕೂವರೆ. ಸೊ ಬಟ್ಟೆ ವಾಶಿಗೆ ಹಾಕ್ಬೇಕಿತ್ತು, ಬಟ್ಟೆ ಎಲ್ಲ ವಾಶಿಗೆ ಹಾಕಿದ್ದೀನಿ ಮಿಷನಿಗೆ. ಸೊ ಇವಾಗ ಊಟ ಮಾಡ್ತಾಯಿದ್ದೀನಿ. ರೈಸ್ ಕೂಡ ಮಾಡಿದ್ದೆ, ಬಟ್ ಕಡುಬಿತ್ತಲ್ವಾ, ಸೊ ನನಗೆ ಕಡುಬಂದರೆ ಇಷ್ಟ, ಹಾಗಾಗಿ ಕಡಬೆ ತಿಂತಾಯಿದ್ದೀನಿ ಇವತ್ತು ಮಧ್ಯಾಹ್ನ ಊಟಕ್ಕೆ. ಆ್ಯಕ್ಚುಲಿ ಮಧ್ಯಾಹ್ನ ಊಟ ಅಲ್ಲ, ಇದು ಸಂಜೆ. ಹಾಗೆ ನುಗ್ಗೆ ಸೊಪ್ಪು ಮತ್ತು ಬೇಳೆ ಹಾಕಿ ಪಲ್ಯ ಮಾಡಿದ್ನಲ್ಲ, ಸೊ ಅದು ಬೇಬಿ ಆ್ಯಕ್ಚುಲಿ ಮೇಲ್ಗಡೆ ಆಂಟಿ ಮನೇಲಿದ್ದಾಳೆ. ಅವಳು ಸ್ನಾನಕ್ಕೆ ಬಂದಿದ್ಲು, ಸ್ನಾನ ಮಾಡಿ ಅಲ್ಲೇ ಊಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಡುಬು ಮತ್ತು ಚಟ್ನಿ ಹಾಕಿಸ್ಕೊಂಡು ಅಲ್ಲಿಗೆ ಹೋಗಿದ್ದಾಳೆ. ಆ್ಯಕ್ಚುಲಿ ಅವಳು ಊಟ ಕೂಡ ಆಗಿದೆ, ಅಲ್ಲೇ ದೋಸೆ ಪಲ್ಯ ಇತ್ತು ಅಂತ ಅಲ್ಲೇ ಊಟ ಮಾಡಿದ್ಲು. ಮತ್ತೆ ಇಲ್ಲಿ ಸ್ನಾನಕ್ಕೆ ಬಂದಿದ್ಲಲ್ಲ, ಕಡುಬು ಬೇಕು ಅಂತ ಹೇಳಿ ಕಡುಬು ಚಟ್ನಿ ಎಲ್ಲ ಅಲ್ಲಿಗೆ ಹಾಕಿಸ್ಕೊಂಡು ತೊಗೊಂಡೋಗಿದ್ದಾಳೆ. ನಾನೀಗ ಊಟ ಮಾಡ್ತಾಯಿದ್ದೀನಿ ಮತ್ತು ಬಟ್ಟೆ ವಾಶಿಗೆ ಹಾಕಿದ್ದೀನಿ. ಸೊ ಊಟ ಮಾಡಿ ಅಷ್ಟರಲ್ಲಿ ಬಟ್ಟೆ ಕೂಡ ವಾಶ್ ಆಗಿರುತ್ತೆ, ಬಟ್ಟೆ ಒಣಗಾಕಬೇಕು. ನೆಕ್ಸ್ಟು ನೋಡಬೇಕು ಇನ್ನು ಏನು ಮಾಡೋದು, ಏನು ಕೆಲಸಗಳಿದೆ ಅಂತ. ಊಟ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ.
Hi, so show me what I do. ನೋಡಿ ಇಲ್ಲಿ ಕಿಚನ್ ಅಲ್ಲಿ ಓದ್ತಾ ಇದ್ದಾಳೆ. ಓದ್ತಾ ಇಲ್ಲ ಆಕ್ಚುಲಿ, ಏನೋ ಡ್ರಾಯಿಂಗ್ ಮಾಡ್ತಿದ್ದಾಳೆ. ಏನದು ಬೇಬಿ, ಪೆನ್ಸಿಲ್ ತರ ಇದೆ?
ಪೆನ್ಸಿಲ್ ಎಲ್ಲ ಇದು.
ಹಾ
ಇದು ಮನೆ, ಇನ್ನು ನೀನು ಆಯ್ತಾ, ಇದು ನಾನು, ಇಬ್ರು ಜೊತೆಗೆ ಇರೋದು.
ಹಾ ಹಾ how it's very nice. ನೋಡಿ ಬೇಬಿ ಡ್ರಾಯಿಂಗ್ ಎಷ್ಟು ಚೆನ್ನಾಗಿದೆ ಅಲ್ಲ. ಓದಾಯ್ತಾ ನಾಳೆ ಎಕ್ಸಾಮಿಗೆ?
ಹ್ಮ್ ಓದಾಯ್ತು. ಮತ್ತೆ ಬೆಳಗ್ಗೆ ಓದ್ಬೇಕು ಮತ್ತೆ.
ಮತ್ತೆ ಬೆಳಗ್ಗೆ ಓದ್ತಾಳಂತೆ. ಇವತ್ತು ನಾನು ಪನ್ನೀರ್ ಪೆಪ್ಪರ್ ಫ್ರೈ ಮಾಡ್ತಾ ಇದ್ದೀನಿ. ಅದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಆಲ್ರೆಡಿ ಎತ್ತಿಟ್ಕೊಂಡಿದ್ದೀನಿ. ಸೊ ನಿಮಗೂ ಕೂಡ ತೋರಿಸ್ತೀನಿ, ಮತ್ತೆ ಹೇಗೆ ಮಾಡೋದು ಅಂತ ಕೂಡ ತೋರಿಸ್ತೀನಿ. ಸೊ ಇಲ್ಲಿ ಬಂದು ಒಂದ್ ಟೂ ಹಂಡ್ರೆಡ್ ಗ್ರಾಮ್ ಪನ್ನೀರ್ ಎತ್ತಿಟ್ಕೊಂಡಿದ್ದೀನಿ. ಇದನ್ನ ಈ ತರ ಕ್ಯೂಬ್ಸ್ ಹಾಕಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನ ದಪ್ಪದಾಗಿ ಬೇಕು ಅಂದ್ರೆ ದಪ್ಪ ಸೈಜಲ್ಲಿ ಕೂಡ ಕಟ್ ಮಾಡಿ ಇಟ್ಕೋಬಹುದು. ಅದಾದ್ಮೇಲೆ ಇಲ್ಲಿ ಕ್ಯಾಪ್ಸಿಕಮ್ ಕ್ಯಾಪ್ಸಿಕಮ್ ಕೂಡ ನಾನು ಈ ತರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಬೇಡ ಅಂದವರು ಸ್ಕಿಪ್ ಮಾಡ್ಕೋಬಹುದು. ಅಂಡ್ ಇಲ್ಲಿ ಒಂದ್ ಮೀಡಿಯಂ ಸೈಜ್ದು ಒಂದು ಎರಡು ಈರುಳ್ಳಿನ ತಗೊಂಡಿದ್ದೀನಿ, ಮತ್ತೆ ಮೂರು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಕರಿಬೇವು. ಮತ್ತೆ ಪೌಡರ್ ಮಾಡ್ಕೊಳ್ಳೋಕೆ ನಾನಿಲ್ಲಿ ಕರಿಬೇವು ಮತ್ತೆ ಎರಡು ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿನ ಫ್ರೈ ಮಾಡಿದ್ದೀನಿ. ಅದಾದ್ಮೇಲೆ ಸೋಂಪು, ಸೋಂಪು ಕಾಳು ಬರುತ್ತಲ್ಲ ಅದು, ಮೆಣಸು, ಮತ್ತೆ ಧನಿಯಾ ಕಾಳು ಅಂದ್ರೆ ಸಾಂಬಾರ್ ಬೀಜ ಬರುತ್ತಲ್ಲ ಅದು, ಮತ್ತೆ ಜೀರಿಗೆ, ಇದಿಷ್ಟನ್ನು ನೀಟಾಗಿ ಫ್ರೈ ಮಾಡ್ಕೊಂಡು ಇವಾಗ ಇದನ್ನ ಪುಡಿ ಮಾಡ್ಕೋಬೇಕು. ಸೊ ನಾನೇನ್ ಕಾಳುಗಳೆಲ್ಲ ತಗೊಂಡಿದ್ನಲ್ಲ, ಸಾಂಬಾರ್ ಕಾಳುಗಳು, ಅದನ್ನೆಲ್ಲ ಈ ತರ ನೈಸಿಗೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಕರಿಬೇವು ಮತ್ತೆ ಮೆಣಸಿನ್ಕಾಯಿ ನೈಸಿಗೆ ಪುಡಿ ಮಾಡಿ ಇಟ್ಕೊಳ್ಳಿ, ಆ ತುಂಬಾ ದಪ್ಪ ದಪ್ಪದಾಗಿ ಪುಡಿ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರಲ್ಲ. ಸೊ ಇವಾಗ ಇದನ್ನ ಪುಡಿ ರೆಡಿ ಆಗಿದೆ. ಅಂಡ್ ಇಲ್ಲಿ ಎಲ್ಲ ತರದ್ದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಒಂದು ಫ್ರೈ ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ನೀವು ಆಯಿಲ್ ಬೇಕಾದ್ರೂ ಹಾಕೊಳ್ಳಿ ಅಥವಾ ಬಟರ್ ಬೇಕಾದ್ರೂ ಹಾಕೊಳ್ಳಿ. ಸೊ ತುಪ್ಪ ಇದ್ರೆ ತುಪ್ಪನೂ ಹಾಕೋಬಹುದು. ನಾನೀಗ ಸದ್ಯಕ್ಕೆ ಆಯಿಲು ಮತ್ತೆ ಎರಡು ಬಟರ್ ಎರಡು ಕೂಡ ಹಾಕ್ತಾ ಇದ್ದೀನಿ.
ಸ್ವಲ್ಪ ಬಟರ್ ಹಾಕ್ತೀನಿ. ಈ ಡಯಟ್ ಎಲ್ಲ ಫಾಲೋ ಮಾಡ್ತಾರಲ್ಲ ಅವರು, ಆಯಿಲ್ ತಿನ್ನಲ್ಲ ಅಂತಾರಲ್ಲ, ಅಂಥವ್ರು ಬೇಕಾದ್ರೆ ಈ ತರ ಬಟರು ಅಥವಾ ಘೀ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ಸದ್ಯಕ್ಕೆ ನಮ್ಮ ಮನೇಲಿ ಡಯಟ್ ಮಾಡೋರು ಯಾರು ಇಲ್ಲ, ಬಟ್ ಬಟರ್ ಅಂದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಬಟರ್ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಆಯಿಲ್ ಕೂಡ ಹಾಕ್ತೀನಿ, ಒಂದ್ ಸ್ಪೂನ್ ಆಯಿಲ್. ಇವಾಗ ಇದಕ್ಕೆ ಆನಿಯನ್ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಂತೀನಿ. ಇದಕ್ಕೆ ಸ್ವಲ್ಪ ಸಾಲ್ಟ್ ಕೂಡ ಆ್ಯಡ್ ಮಾಡ್ತೀನಿ, ಯಾಕೆಂದ್ರೆ ಸಾಲ್ಟ್ ಹಾಕಿದ್ರೆ ನೀಟಾಗಿ ಬಾಯ್ಲ್ ಆಗುತ್ತೆ, ಅಂದ್ರೆ ಆನಿಯನ್ ನೀಟಾಗಿ ಬೇಯುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಸಾಲ್ಟ್ ಹಾಕೊಂತೀನಿ. ನೆಕ್ಸ್ಟು ಕರಿಬೇವು ಮತ್ತೆ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಖಾರ ಜಾಸ್ತಿ ಬೇಕು ಅಂದವರು ಹಸಿರು ಮೆಣಸಿನ್ಕಾಯಿ ಜಾಸ್ತಿ ಹಾಕೋಬಹುದು. ನಾನಿಲ್ಲಿ ಮೆಣಸು ಕೂಡ ಹಾಕಿದ್ದೀನಲ್ವಾ, ಹಂಗಾಗಿ ಖಾರ ಜಾಸ್ತಿ ಆದ್ರೆ ತಿನ್ನಕ್ಕಾಗಲ್ಲ ಅಂತ ಹೇಳಿ ಆ ಮೆಣಸು ಖಾರ ಇರುತ್ತೆ. ಸೊ ಹಂಗಾಗಿ ಮೂರೇ ಮೂರು ಹಸಿರು ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇ ಹಾಕ್ಕೊಂತೀನಿ. ಆ, ಬೆಳ್ಳುಳ್ಳಿನ ನೀಟಾಗಿ ಚಿಕ್ಕ ಚಿಕ್ಕ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಶುಂಠಿನ ಬಂದು ತುರ್ಕೊ ತುರ್ಕೊಂಡಿದ್ದೀನಿ ಅದನ್ನ. ಸೊ ಅದು ಬಾಯಿಗೆ ಸಿಕ್ಕಿದ್ರೆ ಒಬ್ರಿಗೆ ತಿನ್ನಕ್ ಇಷ್ಟ ಆಗಲ್ಲ, ಹಂಗಾಗಿ ಆ ಬೆಳ್ಳುಳ್ಳಿ ಮತ್ತೆ ಅದೆರಡೂನು ಚಿಕ್ಕ ಚಿಕ್ಕದಾಗಿ ಇದ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಕ್ಯಾಪ್ಸಿಕಮ್ ಹಾಕೊಂಡಿದ್ದೀನಿ. ಫಸ್ಟೇ ಕ್ಯಾಪ್ಸಿಕಮ್ ಏನಕ್ಕೆ ಹಾಕೊಂಡಿದ್ದೀನಿ ಅಂದ್ರೆ ಸ್ವಲ್ಪ ಅದು ಬಾಯ್ಲ್ ಆಗ್ಬೇಕು, ಆ ಅಂದ್ರೆ ಫುಲ್ ಬೇಯಬಾರ್ದು, ಸ್ವಲ್ಪ ಏನು ಹಾಫ್ ಬಾಯ್ಲ್ ತರ ಆಗ್ಬೇಕು, ಅರ್ಧಂಬರ್ಧ ಬೆಂದಿರೋದ್ ಬರುತ್ತಲ್ಲ ಆ ತರ ಆದ್ರೆ ಚೆನ್ನಾಗಿರುತ್ತೆ ಅಂತ ಫಸ್ಟೇ ಕ್ಯಾಪ್ಸಿಕಮ್ ಹಾಕೊಂಡಿದೀನಿ. ಇಲ್ಲ ಫಸ್ಟ್ ನಾವ್ ಏನ್ ಪೌಡರ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಕೂಡ ಹಾಕ್ಬೋದು, ಬಟ್ ನಾನಿಲ್ಲಿ ಸ್ವಲ್ಪ ಬೇಯ್ಲಿ ಅಂತ ಹೇಳ್ಬಿಟ್ಟು ಫಸ್ಟೇ ಕ್ಯಾಪ್ಸಿಕಮ್ ಹಾಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಮಾಡಿ ಇಟ್ಕೊಂಡಿರೋಂತಹ ಪೌಡ್ರನ್ನ ಆ್ಯಡ್ ಮಾಡ್ತೀನಿ. ನೋಡಿ ಇಲ್ಲಿ ಇವಾಗ ಪೌಡರ್ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂತೀನಿ. ಫುಲ್ ನಾನು ಏನ್ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ಎಲ್ಲ ಕೂಡ ಹಾಕಿದ್ದೀನಿ, ಯಾಕೆಂದ್ರೆ ನಾನು ಪೌಡರ್ ಮಾಡ್ಕೊಂಡಿದ್ದೆ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿರ್ಲಿಲ್ಲ. ಇದು ಸ್ವಲ್ಪ ಬಾಯ್ಲ್ ಆಗ್ಲಿ ಅಂತ ಬಿಟ್ಟಿದ್ದೀನಿ. ಇದಕ್ಕೆ ಚಿಟ್ಕಿ ಅರ್ಶಿನದ ಪುಡಿನ ಹಾಕ್ತಾ ಇದ್ದೀನಿ.
ಫೈನಲಿ ಇದಕ್ಕೆ ಇವಾಗ ಪನ್ನೀರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಪನ್ನೀರ್ನ ನೀವು ಯಾವ ಶೇಪಲ್ಲಿ ಬೇಕಾದ್ರೂ ಕಟ್ ಮಾಡ್ಕೋಬಹುದು. ನಾನಿಲ್ಲಿ ಕ್ಯೂಬ್ಸ್ ತರ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಬೇಡ ಅಂದ್ರೆ ಆ, ಈಗ ಫ್ರೆಂಚ್ ಫ್ರೈಸ್ ಎಲ್ಲ ಬರುತ್ತಲ್ಲ, ಆ ರೀತಿ ಬೇಕಾದ್ರೂ ಕಟ್ ಮಾಡ್ಕೋಬಹುದು. ಸೊ ಇವಾಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಬೇಕು. ಅಂಡ್ ಇದನ್ನ ಒಂದ್ two to three minutes fry ಮಾಡಿದ್ರೆ ಸಾಕು, ಯಾಕೆಂದ್ರೆ ಪನ್ನೀರ್ ಬೇಗ ಬೇಯುತ್ತೆ ಹಂಗಾಗಿ. ಸೊ ಇದನ್ನ ನೀಟಾಗಿ ಈಗ ಮಿಕ್ಸ್ ಮಾಡ್ಕೊಂಡು, ಆ ಸಾಲ್ಟು ನಾನು ಆನಿಯನ್ ಫ್ರೈ ಮಾಡುವಾಗ ಹಾಕಿದ್ದೆ. ಸೊ ಇನ್ನೊಂದ್ಸಲ ಇವಾಗ ಚೆಕ್ ಮಾಡ್ಕೊಂತೀನಿ. ಅಕಸ್ಮಾತ್ ಏನಾದ್ರೂ ನಿಮ್ಗೆ ಸಾಲ್ಟ್ ಇನ್ನೊಂದ್ ಸ್ವಲ್ಪ ಬೇಕು ಅಂದ್ರೆ ಸಾಲ್ಟ್ ಆಡ್ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಕರೆಕ್ಟ್ ಆಗಿದೆ ಅಂದ್ರೆ it's okay, ಏನು ಬೇಕಾಗಿಲ್ಲ. ಸೊ ಇದನ್ನ ಒಂದ್ ಟೂ ಟು ತ್ರೀ ಮಿನಿಟ್ಸ್ ಇವಾಗ ಫ್ರೈ ಮಾಡ್ತೀನಿ. ಇದಕ್ಕೆ ಸ್ವಲ್ಪ ಲೆಮನ್ ಸ್ಕ್ವೀಸ್ ಮಾಡ್ಕೊಂಡ್ರೆ ಆ, ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿರುತ್ತೆ, ತಿನ್ನಕ್ಕೂ ಟೇಸ್ಟಿ ಆಗಿರುತ್ತೆ. So finally paneer pepper dry ready ಆಗಿದೆ. ನೋಡಕ್ಕೆ ಯಮ್ಮಿಯಾಗಿ ಸಖತ್ತಾಗಿ ಕಾಣಿಸ್ತಾ. ಸೊ ನೋಡಿ, paneer pepper dry is ready to eat. ಪನ್ನೀರ್ನ ಒಂದ್ ಎರಡರಿಂದ ಮೂರ್ ನಿಮಿಷ ಮಾತ್ರ ಬೇಯಿಸ್ಕೊಳ್ಳಿ, ಆ, ಯಾಕೆ ಅಂದ್ರೆ ಇದು ಬೇಗ ಬೆಂದ್ಬಿಡುತ್ತೆ ಹಂಗಾಗಿ. ಕ್ಯಾಪ್ಸಿಕಮ್ಮು ಅಷ್ಟೇ, ಆ, ಲೈಕ್ ಹಾಫ್ ಬಾಯ್ಲ್ ತರ ಸಖತ್ತಾಗಿ ಬಂದಿದೆ, ಚೆನ್ನಾಗಿದೆ ನೋಡಕ್ಕೆ. ಟೇಸ್ಟ್ ಮಾಡಿ ನೋಡ್ಬೇಕು ಹೆಂಗಿದೆ ಅಂತ, ಟೇಸ್ಟ್ ಮಾಡಿ ಹೇಳ್ತೀನಿ ಇರಿ. ಸೊ ಟೇಸ್ಟ್ ಹೆಂಗಿದೆ ಅಂತ ಹೇಳಿ ನೋಡೋಣ ಇವಾಗ. ಹೇಯ್ ಮುಚ್ಚು ಬಾಯ್. ಸೊ ಟೇಸ್ಟ್ ನೋಡ್ತಾ ಇದ್ದೀನಿ. ಹ್ಮ್ ಸೂಪರ್ ಆಗಿದೆ, ಸಖತ್ತಾಗಿದೆ, ಖಾರ ಖಾರವಾಗಿ. ಹಾಗೆ ನಾನು ಸ್ವಲ್ಪ ಲೆಮನ್ ಸ್ಕ್ವೀಸ್ ಮಾಡಿಕೊಂಡೆ. ಇನ್ನೊಂದು ಚೂರು ಸಾಲ್ಟ್ ಬೇಕಾಗುತ್ತೆ ಅನ್ಸುತ್ತೆ, ಯಾಕೆಂದರೆ ಲೆಮನ್ ಸ್ಕ್ವೀಸ್ ಮಾಡಾದ್ಮೇಲೆ ಸ್ವಲ್ಪ ಹುಳಿ ಜಾಸ್ತಿ, ಹುಳಿ ಹುಳಿ ಅನಿಸ್ತಿದೆ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕೊಂಡ್ರೆ ಸಖತ್ತಾಗಿರುತ್ತೆ. ಅದು ಬಿಟ್ಟರೆ ಸೂಪರ್.
ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಹಾಗೆ ಇವತ್ತಿನ ವ್ಲಾಗ್ ಕೂಡ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching. Next vlog ಜೊತೆ ಮತ್ತೆ ಸಿಗ್ತೀನಿ. Until then keep watching and keep supporting me. Take care. Bye.